ಓಹೋಹೋ, ಏನೋಯಪ್ಪ ಇಷ್ಟು ದೊಡ್ಡದಾಗದೆ ಏರ್ಪೋರ್ಟು. ಹೂ ಕಣ್ ಸತೀಶಣ್ಣ, ಏನು ಅನ್ಕೊಬಿಟ್ಟೆ? ಒಂದೂರ್ಗಿನ ಒಂದೂರ್ನಾಗೆ ಹಿಂಗೆ ದೊಡ್ಡದಾಗಿ ವಿಶೇಷವಾಗಿ ಸಂದಾಕಿರ್ತವೆ. ಹ್ಞೂ ಸರಿ ಸರಿ, ಈಗ ಅವೆಂಗನ ಇರಲಿ, ನಾವು ಉಳ್ಕೊಳಕ್ಕೆ ಜಾಗ ಬೇಕು. ನಮಗೆ ನಿದ್ದೆ ಆಗಿಲ್ಲ. ಈ ಬ್ಯಾಗ್ಗಳು ಬೇರೆ ಸಿಕ್ಬಿಟ್ಟು ಹೆಂಗೋ ಕಳ್ದೋಗಿದ್ದವು ಸಿಗ್ದಂಗೆ ಖುಷಿಯಾಗೋಗವೆ. ಈಗ ಎಲ್ಲಾರು ರೂಮ್ ಗೀಮ್ ನೋಡಯಪ್ಪ, ಹೋಗತ್ತಾಗೆ ಸ್ನಾನಗಿನ ಮಾಡಿಕೊಂಡು ಒಂಡನ ಇಲ್ಲ 1-2 ಗಂಟೆ ಟೈಮ್ ಮನ್ಗಕ್ಬಿಟ್ಟು ನೋಡ್ತೀನಿ. ಅಯ್ಯಯ್ಯ, ಈಗ ಇಷ್ಟೊತ್ನಾಗ ಎಲ್ಲೋದಿ? ಈಗ ರೂಮ್ ಎಲ್ಲ ರೆಡಿಯಾಗವೆ, ನಡಿ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ಮನಿಕೊಂಡು ನಿದ್ದೆ ಮಾಡ್ಬಿಡು. ಇಲ್ಲ ಸ್ನಾನ ಮಾಡ್ಕೊಳಂಗಿದ್ರೆ ಬಿಸಿನೀರು ಬತ್ತವ ಕಣಯ್ಯಪ್ಪ. ಮಾಡ್ಕೊಂಡು ಅಚ್ಚುಕಟ್ಟಾಗಿ ಮನೆ ಕಂಡಿದ್ದು ಬೆಳಿಗ್ಗೆ ಅಷ್ಟೊತ್ತಿಗೆ ಫೋನ್ ಮಾಡ್ತೀನಿ, ಆವಾಗ ಎದ್ದು ರೆಡಿ ಆಗುವಂತೆ. ಅಯ್ಯೋ, ಎಷ್ಟೊಂದು ಜನ, ಎಷ್ಟು ದೊಡ್ಡದು ಏರ್ಪೋರ್ಟು ಅಂತವ, ನಾನು ನೋಡೇ ಇರಲಿಲ್ಲ ಕಣ್ಮುಡ್ಲಿ. ಹೂ ಕಣದ್ಕೆ ಹಾಗೆಯಾ? ಹಾಂ ಸರಿ ಸರಿ, ನೀವು ಲಗೇಜ್ ತಗೊಂಡು ಈಗ ಬಿರ್ಬಂದು ಬರ್ರಿ. ನೋಡಿರಿ, ಆ ಬಡದವು ನನ್ನ ಬಿಟ್ಬಿಟ್ಟು ಹಂಗೆ ಹೋಯ್ತವೆ, ಇವಕ್ಕೇನೋ ಗೊತ್ತಿರೋ ಹಂಗೆ. ಎಲ್ಲಕ್ಕೂ ಒಟ್ಟುಗೂಡಿಸಿ ರೂಮ್ ಕರ್ಕೊಂಡೋಗ್ತೀನಿ ಬರ್ರಿ. ಆಚೆಗಡೆ ಗಾಡಿ ನಿಂತವು ನಮ್ಮವಯ್ಯ. ಮುಳ್ಳೆ, ನಿಂಗೂ ಸ್ಯಾನೆ ಕಷ್ಟ. ಈ ಮಕ್ಳು ಹಿಡಿಯೋದಂಗೆ ಈ ಕರ್ಕ ಬಂದಾಗ ಈ ವಯಸ್ಸಾದವರು ಆಡ್ಬಿಡ್ತಾರೆ, ಅವ್ರನ್ನೂ ಹಿಡಿಬೇಕಲ್ವೇ? ಅಯ್ಯೋ ಮತ್ತಿನ್ನೇನೋ ಅಣ್ಣಯ್ಯ, ಓ ನಮ್ಮ ಪಾಡಿಗೆ ಏನು ಮಾಡೋಣ? ಸರಿ ಸರಿ, ಇವಾಗ ಬಿರ್ನ ಲಗೇಜ್ ಎತ್ಕಬಾ, ಆಚೆಲಿ ಗಾಡಿ ಇದೆ. ನೀವಿಬ್ಬರು ನನ್ನ ಜೊತೆಗೆ ಕುತ್ಕೊಳ್ಳಿರಂತೆ, ಅವ್ರನ್ನೆಲ್ಲ ಇನ್ನು ಎರಡು ಗಾಡಿಗೆ ಹತ್ತಿಸ್ತೀನಿ. ಎಲ್ಲ ರೂಮ್ಗೆ ಹೋಗಿ ಇಳ್ಕೊಂಡು ಅಚ್ಚುಕಟ್ಟಾಗಿ ಸಾರಿಗೆನ ಮಾಡ್ಕೊಂಡು ಏನಾರು ತಿನ್ನಂಗಿರೋ ಎಲ್ಲ ಸಿಗ್ತವೆ ತಸ್ಕೊಂಡು ತಿನ್ಬಿಟ್ಟು ನಿದ್ದೆ ಮಾಡಿದ್ದು ಬೆಳಿಗ್ಗೆ ಅಷ್ಟೊತ್ತಿಗೆ ರೆಡಿ ಆಗ್ಬಿಡಿ. ಅಲ್ಲ ಮುರಳಿ, ನಮ್ಮೂರ್ನಾಗೆ ನಮ್ಮ ಬ್ಯಾಗ್ಗಳೆಲ್ಲ ಅಲ್ಲಿ ಇಕ್ಕಿಸ್ಕೊಂಡವರು ಕರೆಕ್ಟಾಗಿ ಈ ಊರ್ನಾಗ ಇಲ್ಲೇ ಬಂದು ಇಳಿತೀವಿ ಅಂತ ತಂದು ಕೊಡ್ತಾರಲ್ಲ, ಹೆಂಗೆ ಅಂತ? ಒಂದು ಬ್ಯಾಗು ಕಳ್ಕೊಂಡಿಲ್ವಲ್ಲ? ಅಯ್ಯೋ ಅದಕ್ಕೆ ನೀವು ಒಳ್ಳೆ ಸಂದ ಕೇಳಿರಿ. ಈ ಕಳ್ದೋಕೆ ಇದೇನು ಬೇರೆ ಯಾವ ಬಸ್ನಾಗ ಇಟ್ಟಿದ್ದೀವೇನು? ಇಟ್ಟಿರೋದು ಏರೋಪ್ಲೇನಾಗೆ. ಅದಕ್ಕೆ ಅಂತ ಒಂದು ಫ್ಲೈಟ್ ಇರ್ತದೆ, ಜನ ಇರ್ತಾರೆ, ಅದ್ರ ಮೇಲೆ ನಿಮ್ಮ ಹೆಸರು ಇರ್ತದಲ್ಲ, ಅದು ಕರೆಕ್ಟಾಗಿ ಇಲ್ಲಿಗೆ ಬರಬೇಕು ಅಂತ ಬಂದು ನಿಮ್ಮ ಕೈ ಸಿಗಂಗೆ ನೋಡ್ರಿ, ಅಲ್ಲಿ ತಿರುಗ್ತಾ ಇತ್ತಲ್ಲ, ಅಲ್ಲಿ ತಗೊಂಡ್ರಲ್ಲ, ಅಲ್ಲಿಗೆ ಬಂದು ನಿಂತ್ಕೊತದೆ, ನೀವು ಎತ್ಕೋಬೇಕಪ್ಪ. ಕಳ್ದೋದ್ರು ಆಮೇಕೇನಿಲ್ಲ, ಕೊಡ್ತಾರೆ ಹೋಗಿ ಕೇಳಿದ್ರೆ. ಓಹೋ, ಎಲ್ಲ ಸಿಸ್ಟಮಾಗಿ ಚೆನ್ನಾಗದೆ ಕಣೇಳಿ. ಲೋ ಮುರಳಿ, ರೂಮ ಮಾಡೋದು ಮಾಡ್ತೀವಿ, ಹೊಸ ಚಂದಕ್ಕಿರೋದು ಮಾಡಪ್ಪ, ಎರಡು ಕಾಸು ಹೆಚ್ಚಾರು ಪರವಾಗಿಲ್ಲ. ಆಮೇಲೆ ಅಂಥವು ಇಂಥವು ನೀರು ಬರ್ದೇ ಇರೋವೆಲ್ಲ ಮಾಡ್ಬಿಡ್ಬೇಡ. ಸತೀಶನ ಒಳ್ಳೆ ಮಾತು ಹೇಳ್ದೆ. ನಾನು ಇದುವರೆಗೂ ನಾನು ಕೊಡೋ ಸರ್ವಿಸ್ನಾಗೆ ಯಾರೂ ಬೆಳ್ ಮರ್ಚಂಗೆ ಮಾಡಿಲ್ಲ. ಇನ್ನು ಅವ್ರು ಕೊಡೋ ಕಾಸಿಗಿಂತ ನಾನು ಕೊಟ್ಟು ಸರ್ವಿಸೇ ಚೆನ್ನಾಗದೆ ಅಂತಾರೆ ಗೊತ್ತೇನು? ಹ್ಞೂ ನೋಡೋಣ ನೋಡೋಣ ನಡಿ. ಎಲ್ಲ ಅವ್ರು ಯಾರು ಕಾಣಿಸ್ತಿಲ್ಲ. ಯಾರು ಯಾರಾರ ನಿಂಗೆ ಗುರ್ತಿರೋರು ಬಂದವ್ರು ಆ ಗುಂಪಿನಾಗೆ? ಏ ಅದಲ್ಲ, ಬೊಂಬಾಯಿ ಮಿಠಾಯಿ ಕೊಡೋರು ಏರೋಪ್ಲೇನ್ ಆಗಿದ್ರು ನಮ್ಮ ಜೊತೆಗೆ ಕೆಳಗೆ ಇಳಿದ್ರು, ಈಗೆಲ್ಲೋ ಕಾಣಿಸ್ತಿಲ್ಲ. ಓ ಓ ಓ, ತಮಾಷೆ ಮಾಡೋಕ್ಕೆ ಇದು ಸಮಯವಲ್ಲ, ಅಲ್ಲೋಳದ ಹಿಂದೆಗಡೆ ಮಕ ತಿರುಗಿಕೊಂಡು. ಏ ನನ್ನ ಹಂಗೆಲ್ಲ ತಪ್ಪು ತಿಳ್ಕೊಳಕ್ಕಿಲ್ಲ. ಎಲ್ಲೋದ್ರು? ಅದು ಯಾಕೆಂದರೆ ಒಮ್ಮ ಅಲ್ಲಿ ನಿದ್ದೆ ಮಾಡಿದ್ದಾಗ ಅದೆಂಥದೋ ಜ್ಯೂಸ್ ತಂದು ಕೊಟ್ಲು, ತುಂಬ ಚೆನ್ನಾಗಿತ್ತು, ಅದಕ್ಕೆ ಹೇಳೋಣ ಅಂತವ. ಹ್ಞೂ ಹ್ಞೂ ಹೇಳೂರಂತೆ, ಅವ್ರೇನು ಅವ್ರ ಮನೆಯಿಂದ ಮಾಡ್ಕೊಬಂದು ಕೊಟ್ಟಿರಲಿಲ್ಲ ಅವ್ರಿಗೆ ಹೇಳೋಕ್ಕೆ, ಅಲ್ಲಿ ಇದ್ದಿದ್ದು ತೆಗೆದು ಕೊಟ್ಟವ್ರೆ. ಈಗ ನಡೀರ್ ಸುಮ್ಕೆ. <laughs> ಆಯ್ತೇ ನಡಿ, ಬಿರ್ಬಂದು ಬಾ, ಆಮೇಲೆ ಇಲ್ಲೇ ಬಿಟ್ಬಿಟ್ಟು ಅಂಟ್ಬಿಟ್ಟಾರ ನಿನ್ನೆ. ಏಯ್ ಆಳ್ ಬರ್ತೀವ ನಿಂತ್ಕೊಳ್ರಿ, ನನ್ನನ್ನೇ ಬಿಟ್ಬಿಟ್ಟು ಎಲ್ಲ ಗಾಡಿಗೆ ಕೂತ್ಕೋತಾವೆ. ನೀವು ನಡೀತಿರೋ ಇಲ್ಲ ಆ ಗಗನ ಸಖಿಯರ್ ನೋಡ್ಕೊಂಡು ಇಲ್ಲೇ ನಿಂತಿರ್ತೀರೋ? ನೀವು ಹೆಂಗೆ ಹೇಳ್ತೀರೋ ಹಂಗೆ. ಈಗ ನಡುರೆ ಸಂದಕ್ಕಿರ್ತದೆ ಈಗ, ಇಲ್ಲಾಂದ್ರೆ ಮಾವ ಹಿಂಗೆ ಫೋನ್ ಮಾಡ್ತೀನಿ. <laughs> ಏನ್ರು ಹೊಟ್ಟೆ ಕಿಚ್ಚು. ಲಾ ಮುರಳಿ ಇರ್ಲಾ, ತಿಕ್ಲು ನನ್ನ ಮಗ ನನ್ನೇ ಬಿಟ್ಬಿಟ್ಟು ಬಿಡಂಗವನೆ.
ಆದ್ರೂ ಆ ಗಗನ ಸಖಿಯರು ಎಲ್ಲ ಒಳ್ಳೆ ಟೊಮೊಟೊ ಇದ್ದಂಗೆ ಎಷ್ಟೆಷ್ಟು ಚೆನ್ನಾಗಿದ್ರು. ಏರ್ಪೋರ್ಟು ಅಷ್ಟೇ ಒಳ್ಳೆ ಚೌಟು ಏನಾದ್ರು ದೊಡ್ಡದಾಗದೆ. ಅಣ್ಣ ಬತ್ತೆ ಎಲ್ಲ ಇರ್ತೀಯ? ಏ ಬಂದೇ ಇರೋಯಪ್ಪ, ಎಲ್ಲ ಲಗೇಜ್ ನನಗೆ ಕೊಟ್ಬಿಟ್ಟು ಹೊಂಟ್ಬಿಟ್ರು. ಓ ಸತೀಶಣ್ಣ ಬಾ, ಯಾಕಲ್ಲ ನಿಂತ್ಕೊಬಿಟ್ಟೆ? ಅಯ್ಯ ಈ ನಾಯಿ ಮರಿನೆಲ್ಲ ಕೊಟ್ಟಾಕ್ ಬರ್ಲಿ, ಇಲ್ಲೇ ಇಟ್ಕೊಂಡು ನಿಂತೀವಿ, ನೀನು ಕೇಳ್ಕೊ ಹೋಗು. ಅಯ್ಯಪ್ಪ ನಿನ್ನ ಲಗೇಜ್ ಯಾರು ಹೊತ್ಕೊಂಡು ಹೋಗಲ್ಲ, ಆ ರೂಮ್ ಕ್ಲೀನ್ ಬಾಯ್ ಬಂದು ರೂಮ್ಗೆ ತಂದು ಕೊಡ್ತಾನೆ ಬಾ. ಲೋ ಯಪ್ಪ, ಇದೇನು ಸಂದಕ್ಕಿರೋದು ಮಾಡು ಅಂದರೆ ಇದು ಸ್ಟಾರ್ ಹೋಟ್ಲೇ ಮಾಡಿರಂಗಿದ್ದಿ, ಇಷ್ಟೊಂದು ಸಂದಕ್ಕದೆ. ಆಮೇಲೆ ಎಕ್ಸ್ಟ್ರಾ ಇಷ್ಟ ಆದರೆ ಆಮೇಲೆ ಎಲ್ಲಿಂದನೋ ತರೋದಯಪ್ಪ, ನಮ್ಮ ಮಾವ ನಾನು ಬಿಡ್ಬಿಡ್ತಾನೆ. ಏ ಸುಮ್ಕಿರೋ ಸತೀಶಣ್ಣ, ನಾನು ರೆಗ್ಯುಲರ್ ಇವ್ರಿಗೆ, ಹಂಗಾಗಿ ನಮಗೆ ಕಮ್ಮಿಗೆ ಹಾಕ್ಕೊಡೋದು. ಬೇರೆಯವ್ರಿಗಾರೆ ನೀನು ಹೇಳ್ದಂಗೆ ಸ್ಟಾರ್ ಹೋಟ್ಲು ಬಾಡಿಗೆನೇ ತಗೋತಾರೆ. ಓಹೋ ಹಂಗೆ, ಹಾಂ ಸರಿ ಸರಿ ನಡಿ, ಅದಷ್ಟು ಜನಕ್ಕೂ ಸೇರಿಸಿ ಅದೆಷ್ಟು ರೂಮ ಕೇಳ್ಕೊಂಡು ಬೇರೆ ಬೇರೆ ನಾ ಮಾಡಿಬಿಡು. ಅಯ್ಯೋ ಯಪ್ಪ, ಅವೆಲ್ಲ ಈಗ ಮಾಡೋಕ್ಕಾಗಿಲ್ಲ ಇಷ್ಟೊಂದು ರೂಮ್ ಜನಕ್ಕೆ. ಈಗ ನಾನು ಅಲ್ಲೇ ಆ ಊರಲ್ಲಿದ್ದಂಗೆ ಇಲ್ಲೆಲ್ಲ ಬುಕ್ ಮಾಡಿ ಮುಡುಗಿಸ್ಬಿಡ್ತೀನಿ, ಆಮೇಕೆ ಬೇರೆಯವ್ರು ಕೊಡೋದಿವ್ರು. ಈಗ ಕೀ ತಗೊಂಡು ರೂಮ್ಗೆ ಹೋಗೋದು ಅದಕ್ಕೆ ಅಷ್ಟೇ. ಓಹೋ ಹಂಗೆ ಎಲ್ಲ ಫೋನಾಗೆ ಮಾಡ್ಬಿಡ್ತೀಯ. ನಾನು ನೀನು ಟೀ ಕುಡಿತಿದ್ದಾಗಲೂ ಫೋನ್ ಬಿಡ್ತಾ ಇದ್ದಾಗ ನೋಡಿ ಹಾಳು ಬಸ್ತೀಯ, ನೀ ಚಿಕ್ಕ ಹುಡುಗ್ರಂಗೆ ಗೇಮ್ ಗೇಮ್ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ತಾವೆ ಅನ್ಕೊಂಡಿದ್ದೆ. ವ್ಯವಹಾರ ದೊಡ್ಡದು ನಿಂದು, ದೇಶದಲ್ಲೆಲ್ಲ ಓಡಾಡ್ತದೆ. ಹ್ಞೂ ಮತ್ತೆ ಏನು ಅನ್ಕೊಂಬಿಟ್ಟೆ ಮುರಳಿನ? ಏನ್ರಿ ಎಷ್ಟಂತೆ ರೂಮು? ಅಯ್ಯೋ ಸಂದಕದೆ ಹೋಟ್ಲು, ಬೆಲೆ ಜಾಸ್ತಿ ಇರಬೇಕು ಬೆಲೆ. ಅಯ್ಯ ಏನ್ರೇ ಏನು ಜಾಸ್ತಿ ಇಲ್ವಂತೆ, ಬೇರೆಯವ್ರಿಗಾರೆ ಜಾಸ್ತಿ ಅಂತೆ. ಇವನು ಯಾವಾಗಲೂ ಇಲ್ಲಿಗೆ ಬರೋದಂತೆ, ಕಳ್ಳನ ಮಗೆಲ್ಲ ಸೆಟಪ್ ಮಾಡ್ಕೊಬಿಟ್ಟವನೆ, ನಮ್ಮ ಹತ್ರ ಜಾಸ್ತಿನೇ ಇಸ್ಕೊಂಡು ಇವ್ರ ಹತ್ರ ಕಡಿಮೆಗೆ ಇಸ್ಕೊಂಡವನಂತೆ, ಅದೇ ಹೇಳ್ತಾವನವನು. ಏನು ಅಂದಂಗೈತೆ ಸತೀಶಣ್ಣ? ಏ ಏನಿಲ್ಲ ಕಣ್ಬಿಡ್ಲೆ, ಈ ಸಂದಕದೆ ಹೋಟ್ಲು ಅಂದ್ಲು. ಹ್ಞೂ ನಮ್ಮ ಮುರಳಿ ಹಂಗೆ ನಮ್ಮನ್ನ ಅಂತ ಇಂಥ ಕಡೆ ಕರ್ಕೊಂಡು ಹೋಗಿಲ್ಲ ಅಂತೀವಿ. ಹಾಂ ಹಾಂ ಸರ್, ನಮ್ಮದು ಬುಕ್ಕಿಂಗ್ ರೂಮ್ಸು ಕೀ ಕೊಡು ಕೊಡಿ. ವಾ ಮುರಳಿಗೆ ಸ್ಯಾನೆ ಪರಿಚಯ ಇರಂಗೋರೆ, ಇಷ್ಟೊಂತರಿ ಜನಕ್ಕೂ ಕಡಿಮೆ ಮಾಡಿಕೊಟ್ಟೋರಾ? ಹಾಂ ಹ್ಞೂ ಹ್ಞೂ ಸುಮ್ಕಿರು, ನಾವಿಬ್ಬರು ಮೇಲೋಗಿ ಸಂದಾಕಿರೋ ರೂಮ್ನ ಹಾಸ್ಕೊಬಿಡೋಣ. ಅಯ್ಯೋ ಅಣೆಯ ಸುಮ್ಕಿರೋ, ನನ್ನ ಪಕ್ಕದ ರೂಮೇ ನಿಮ್ಮಿಬ್ರಿಗೂ ಕೊಟ್ಟೆನು, ಚಂದಕ್ಕೆವೆ. ಏನೋ ನಮ್ಮಿಬ್ರು ರೂಮ್ನಾಗೆ ನೀನು ಬಂದಿರ್ತೀಯ? ಅಯ್ಯಯ್ಯ ನಾನೊಂದು ಹೇಳಿದ್ರೆ ಇವನೊಂದು ಹೇಳ್ತಾವನೆ. ಅಣ್ಣಯ್ಯ ನಿಮ್ಮ ರೂಮ್ನಾಗ ಇರಕ್ಕಿಲ್ಲ, ನೀವಿರೋ ರೂಮ್ ಪಕ್ಕದ ರೂಮ್ನಾಗೆ ನಾನು ಇರ್ತೀನಿ ನೀನಿದು. ಓ ಹಂಗ, ನಾನೆಲ್ಲೋ ನೀನು ನಮ್ಮ ರೂಮ್ನಾಗೆ ಇರ್ತೀನೋ, ಅದೆಂಗೋ ಶಿವಪೂಜೆಲಿ ಕಡಿಬಿಟ್ಟಾಗ ನೀನ್ಯಾಕಪ್ಪ ಅನ್ಕತ್ತಿದ್ದೆ. ಹಾಂ ಸರಿ ಕಣ್ಣಯ್ಯ, ನಡಿ ಕರ್ಕೊಂಡೋಗ್ತೀನಿ ರೂಮ್ಗಳಿಗೆ. ಏ ನಡೀರಪ್ಪ ನಡೀರಿ, ಲಗೇಜ್ ತಗೊಂಡು ನಡೀರಿ. ಓ ನಮ್ಮವ್ವೇ ರೀ ಎತ್ಕ ನಡೀರಿ. ಏ ಬೇಡ ಕಣದ್ಕೆ, ನಿಮ್ಮದು ನಮ್ಮದೆಲ್ಲ ಹುಡುಗರವ್ರೆ ತಗೊಬತ್ತಾರೆ, ನಡೀರಿ ನೀವು. ನೋಡಿದ್ರೇನ್ರಿ ಏನ್ರೇ, ನನ್ನ ದೋಸ್ತ ನನ್ನ ಕೈಲಿ ಲಗೇಜ್ನೂ ಎತ್ಸಲ್ಲ, ರಾಜ್ ರಾಜ್ ಮರ್ಯಾದೆ ನನಗೆ. ಯಪ್ಪ ನನಗಂತೂ ನಿದ್ದೆ ಎಳಿತವೆ, ನಾನು ರೂಮ್ಗೆ ಹೋಗಿ ಒಂದು 2 ಗಂಟೆ ಟೈಮ್ ನಿದ್ದೆ ಮಾಡಿದ್ದು ಆಮೇಲೆ ರೆಡಿ ಐತೀನಿ. ಹ್ಞೂ ಇನ್ನೂ ರಾತ್ರಿ 3 ಗಂಟೆ ಬಿರ್ಬೇನ್ ನಡೀರಿ ಮನೆ ಕಳಿಯೋರಂತೆ. ನನಗಂತೂ ನಿದ್ದೆ ಬರೋಕ್ಕಿಲ್ಲ ಕಣ್ಲ. ಅದ್ಯಾಕಪ್ಪ ಹಾಸಿಗೆ ಎತ್ತೆ ಹೆಂಗಿರ್ತದೆ, ಬೆಡ್ಶೀಟು ಮೆತ್ಗಿರ್ತದೆ, ಮನೆ ಕೊಂಡ್ರೆ ನಿದ್ದೆ ಸರ್ರ ಅಂತ ಬರ್ತದೆ. ಏ ಆ ಬೊಂಬಾಯಿ ಮಿಠಾಯಿ ಒಮ್ಮನಿಗೆ ಒಸಿ ಜ್ಯೂಸ್ ಚಂದಾಕಿತ್ತು ಅಂತ ಹೇಳ್ಬೇಕಾಗಿತ್ತು, ಸಿಗ್ಲೇ ಇಲ್ವಲ್ಲ ನೋಡು, ಅದೇ ಕೊರಗು.
ಹಾಂ ನೋಡಣಯ್ಯ, ಇದೇ ನಿನ್ನ ರೂಮು ಸಂದಕದ. ಓಹೋ, ಟಿವಿನೂ ಅದೇ, ಬೀರುನೂ ಅದೇ. ಹಾಂ, ಹಾಸಿಗೆ ಎಲ್ಲ ಮೆತ್ತ ಮೆತ್ತಗೆ ಚೆನ್ನಾಗದೆ. ಹಾಂ, ಇದೇ ಇರಲಿ ಬಿಡ್ಲ, ಗಾಳಿ ಬೆಳ್ಕೊಂಡು ಚೆಂದಾಗಿ ಬರ್ತದೆ. ಓ ಅದ್ಕಮ್ಮ, ನಿನ್ನ ಗಂಡ ಏನು ಹೊಸ ಮನೆ ಮಾಡ್ಕೋತಾರಂಗೋನೆ, ಒಳ್ಳೆ ಎಲ್ಲ ಲೆಕ್ಕ ಹಾಕೋತಾನೆ. ಏನು ಬೆಳಗ್ಗೆ ಗಂಟೆ ಇದ್ದು ಎದ್ದು ಹೋಗೋಕ್ಕೆ ಈ ಹಂಗದೆ ಹಿಂಗದೆ ಅಂತವ. ಹಾಂ, ಅಲ್ಲ ಕಣೆ ಹೇಳಿ, ಅದು ಇವ್ರಿಗೇನು ಇದ್ದೇ ಬರ್ದಿದ್ದಾಗ ಟಿವಿ ನೋಡೋ ಹುಚ್ಚು, ಅದಕ್ಕೆ ಟಿವಿ ಅದೇ ಅಂತ ಫಸ್ಟ್ ನೋಡ್ಕೊತವ್ರೆ. ಇನ್ನು ಬಟ್ಟೆ ಬರೆ ಇಕ್ಕೊಳ್ಳೋಕ್ಕೆ ಬೀರು ಅದೇ ಅಂತ. ಗಾಳಿ ಬೆಳಕು ಬಂದ್ರಲ್ವ ಇರೋಕ್ಕಾಗೋದು. ಹಾಂ, ಎಲ್ಲಿ ಬಿಟ್ಕೊಟ್ಟಿರಿ ಗಂಡನ ಬಿಡಿ. ಅಲ್ಕಂಡ ನಿನ್ ಕೋಣೆ ಎಲ್ಲಲ್ಲ? ಅಯ್ಯಪ್ಪ, ಇಲ್ಲೇ ಪಕ್ಕದೇ ನಂದು. ಏನಾರ ಬೇಕಿರೆ ಬಂದು ಬಾಗ್ಲು ತಟ್ಟಿ ಕೂಗು. ಅರೆ ಜ್ವರ ಕೂಗ್ಬೇಡ ಮತ್ತೆ, ಇಲ್ಲ ಫೋನ್ ಮಾಡಿಬಿಡು. ನೀನೇ ಯಾಕೆ ಕರಿಯನಾ? ನೀನೇ ನನ್ನ ಗರ್ಲ್ ಫ್ರೆಂಡೇ? ಹ್ಞೂ ಹ್ಞೂ, ನಿಂದು ಯಾಕೋ ಜಾಸ್ತಿ ಆಗೋಯ್ತು. ಅದ್ಕಮ್ಮ ಅವ್ರೇನದುವೆ ಮರ್ತ್ಬಿಟ್ಟು ಆ ಗಗನಸಖಿ ನೋಡೋದ್ರಿಂದ ವಿಚಿತ್ರವಾಗಿ ಆಡ್ತಿದ್ದಿ. ಈಗ ಮನಿಕೋ, ಬೆಳಗ್ಗೆ ಅಷ್ಟೊತ್ತಿಗೆ ಫೋನ್ ಮಾಡ್ತೀನಿ, ಎದ್ದು ರೆಡಿಯಾಗಿ ಎಲ್ಲರೂ ಕೆಳಗೆ ಒಂದೇ ಟೈಮ್ ಸೇರ್ಬೇಕು, ಗಾಡಿ ಬಂದು ಕಾಯ್ತಿರ್ತವೆ. ಆಮೇಲೆ ಊಟ ತಿಂಡಿ ಏನು ಮಾಡಂಗಿಲ್ವೇ? ಅಯ್ಯೋ ಯಪ್ಪ, ನೀನು ಅಷ್ಟೊತ್ತಿಗೆ ಎಲ್ಲಿ ತಿಂದಿ? ಇಲ್ಲಿಂದ ಒಂಟಿ ಒಂದು ಅರ್ಧ ಮುಕ್ಕಾಲು ಗಂಟೆ ಆದ್ಮೇಲೆ ಅಲ್ಲೇ ದಾರಿನಾಗ ಎಲ್ಲ ವ್ಯವಸ್ಥೆ ಇದೆ. ಅಲ್ಲಿ ಊಟ ಕಾಪಿ ತಿಂಡಿ ಕಾಪಿ ಮಾಡ್ಕೊಂಡು ಅಲ್ಲಿಂದ ಪ್ರೇಮಸೌಧ ನೋಡ್ಕೋಣ. ಎಲ್ಲದು ಪ್ರೇಮಸೌಧ ಅದ್ಯಾವ್ದಾ? ಅಯ್ಯೋ, ಅದ್ಯಾವುದು ಅಂತ ಕೇಳಿಯೋ ಇಲ್ಲಪ್ಪ, ತಾಜ್ ಮಹಲ್ ಅಂತ ಹೆಸರು ಕೇಳಿಲ್ವೇ? ತಾಜ್ ಮಹಲ್ ನೋಡಿಲ್ವೇ ಮೊಬೈಲ್ನಾಗೆಲ್ಲ? ಅದೇಯಾ, ಅದಕ್ಕೆ ಕನ್ನಡದಾಗೆ ಪ್ರೇಮಸೌಧ ಅಂತ ಕರಿತೀವಿ ಒಂದು ಹೆಸರಿಕ್ಕಿ. ಅದನ್ನೇ ಹೇಳ್ದೆ ತಾಜ್ ಮಹಲ್ ನೋಡೋಕೆ ಹೋಗೋಣ ಅಂತ. ಓಹೋ, ಹಂಗೆ, ಸರಿ ಸರಿ. ಏ ಆಮೇಕೆ ಈ ಹೋಟ್ಲ್ನವ್ರಿಗೆಲ್ಲ ಒಬ್ರಿಗೂ ಕನ್ನಡ ಬರಕಿಲ್ಲಲ್ಲ, ಹಿಂದಿಲೇ ಮಾತಾಡ್ಬೇಕಲ್ವೋ? ಅದಕ್ಕೆ ನೀನು ಯಾರನ್ನೂ ಏನು ಕೇಳೋಕೋಬೇಡ, ಹೇಳ್ಕೊಬೇಡ. ನಿಂಗೇನೇ ಬೇಕಿರುವೆ ನನ್ನ ಕರಿ, ನಾನು ಹೇಳ್ತೀನಿ ಹಿಂದಿದು. ಮತ್ತೆ ಮುರಳಿ, ನೀವು ಅವಾಗ ಆ ರಿಸೆಪ್ಷನ್ನ ಕೀಸ್ಕೊಳ್ಳುವ ಕನ್ನಡದಾಗ ಕೇಳಿದ್ರಿ? ಅಯ್ಯೋ, ಅದಕ್ಕೆ ಅದೊಂದು ಮಾತಾ, ನಾನು ಕನ್ನಡದವನಲ್ವೇ, ಬಂದಾಗ ಬಂದಾಗ ಅಂದು ಅಂದು ಅದೊಂದು ಮಾತು ಗೊತ್ತಾಯ್ತದೆ. ಅವಕ್ಕೆ ಹಂಗಂದ್ರೆ ಕೀ ಕೊಡಬೇಕು ಅಂತವ ಅಷ್ಟೇ, ಇನ್ನೇನು ಬರಕಿಲ್ಲ. ಓ ಹಂಗೆ, ಹಂಗಾರ ಆ ಮಟ್ಟಕ್ಕೆ ರೂಢಿ ಮಾಡ್ಬಿಟ್ಟಿದ್ದೆ. ಅದೊಂದು ಮಾತು ಕಲ್ಸೋನ್ಗೆ ಪೂರ್ತಿ ಕನ್ನಡ ಕಲ್ಸಕ್ಕಾಗಿಲ್ವಲ್ಲ? ಅಯ್ಯೋ, ಬೇರೆ ಊರ್ನಾಗ ಬೇರೆ ಜನಕ್ಕೆ ಸದ್ಯ ಅಷ್ಟು ಮಾತ್ರ ಗೊತ್ತಿದ್ರೆ ಹೆಚ್ಚಲ್ವೇ ನಣಯ್ಯ? ಅದು ಸರಿ ಬಿಡು, ನಮ್ಮೂರ್ನಾಗಾರೆ ಮಾತಾಡೋಣ. ಸರಿ ಸರಿ, ಈಗ ನೀವಿಲ್ಲೇ ಇದ್ದೀರೋ ಒಂಟಿರೋ ನಿಮ್ಮ ರೂಮ್ಗೆ? ಅಯ್ಯೋ, ಹೋಯ್ತೀನಿ ತಾಳಪ್ಪ. ಅದಕ್ಕೆ ಅದು ಬಸ್ಲು ಮನೆ, ಸಾನಕ್ಕೇನಕ್ಕೆ ಹೋಗಂಗಿರೋ ಹೋಗ್ಬಿಟ್ಟು ಆ ಸ್ವಿಚ್ ಎಲ್ಲ ನೀಟಾಗಿ ಆಫ್ ಮಾಡಿಬಿಡಿ. ಅಯ್ಯೋ ಇಲ್ಲ ಕಣಯ್ಯಪ್ಪ, ಈ ಇಷ್ಟೊತ್ನಾಗ ಯಾರು ಮಾಡೋರು? ಈಗ ಸದ್ಯಕ್ಕೆ ತವಕ್ಕಂತ ಮನಿಕೋತೀವಿ, ಬೆಳಗ್ಗೆಗೆ ಏನಿದ್ರು ಅವಾಗ ಏನಾರು ಗೊತ್ತಾಯಿಲ್ಲ ಅಂದ್ರೆ ನೀನು ನಾನೇ ಫೋನ್ ಮಾಡಿ ಬಸ್ತೀನಿ ತಗ. ಲೋಣೆಯ ಸಾಕಾಗಿದ್ದೀನಿ, ಸುಮ್ಕೆ ಫೋನ್ ಮಾಡ್ಬೇಡ, ಏನಾರು ಬೇಕಿದ್ರೆ ಫೋನ್ ಮಾಡು. ಅಯ್ಯ ಹಂಗೆ ಹಾಕಿಲ್ಲ ಬಿಡಿ, ನಾನು ನೋಡ್ಕೋತೀನಿ. ಹೂಕಣದಕ್ಕೆ ಆಮೇಲೆ ಕುಸಾರು ನಿಮ್ಮ ಗಂಡ ಆಮೇಲೆ ನಿದ್ದೆ ಬರಲಿಲ್ಲ ಅಂತೀರಲ್ಲ, ಹಂಗೆಲ್ಲ ಅದಾಗೆಲ್ಲ ಫೋನ್ ಮಾಡಿ ಎಬ್ಬಿಸ್ಬಿಟ್ರೆ ನಾನು ಬಿಡ ಜನಕ್ಕೆ ಕತೆ ಹೇಳ್ಬೇಕು ಎಲ್ಲಾದ್ರದ್ದು, ಆಮೇಲೆ ಉಲ್ಟಾ ಪಲ್ಟಾ ಹೇಳ್ಬಿಟ್ಟೇನು. ಸರಿ ಕಣನೆ, ಬರ್ತೀನಿ, ನಂಗೂ ನಿದ್ದೆ ಬರ್ತದೆ, ನೀವು ಮನೆ ಕಳ್ರಿ, ಏನೋ ಬೇಕಿದ್ರೆ ಫೋನ್ ಮಾಡಿರಿ. ಅದಕ್ಕೆ ಬರೋಣ, ಗುಡ್ ನೈಟ್. ಅಯ್ಯ ಆಳ್ಬಸ್ತೇನೋ, ಟಿವಿ ಹಾಕೋದು ಹೆಂಗೆ ಅಂತಲೇ ಹೇಳ್ಬಿಡೋಗ್ಲಿಲ್ಲ, ರಿಮೋಟ್ ಎಲ್ಲದ ಇಲ್ಲ? ಏ ರೀ, ನೀವೇ ನೀವು ಸಾಕಾಗಿದ್ದೀರ, ಮನೆ ಕಳಿ ಸುಮ್ಕೆ. ಈಗ ರಿಮೋಟ್ ಹುಡುಕಂಗೆ ಕುತ್ಕೋಬೇಡ್ರಿ, ಅಲ್ಲೇ ಟಿವಿ ತಲೆ ಮೇಲೆ ಅದು ನೋಡ್ರಿ. ವಾ, ಇಲ್ಲೇ ಅದೇ. ಅಯ್ಯಪ್ಪ, ಆಗತ್ತದಿದೆ ಬತ್ತಾತ ಬದಿಕೋತೀನಿ.
ನೀವು ಇವಾಗ ಸುಮ್ಕೆ ಮನಿಕೊಳ್ರಿ, ಟಿವಿ ಪಾವಿ ಆಯ್ಕೊಂಡು ಕೂತ್ಕೊಬೇಡ್ರಿ ಮತ್ತೆ. ಏನ್ರೆ, ನಿನ್ನ ಪಾಡ ನಿಮ್ಮ ನಿಕ್ಕೋ, ನನ್ನ ಯಾಕೆ ಬೇಡ ಅಂತಿ? ನಂಗೆ ಈಗ ಅರ್ಧ ರಾತ್ರಿಯಲ್ಲಿ ನಿದ್ದೆ ಬರೋಕಿಲ್ಲ. ಸಾಕಾಗಿದ್ದೀರಿ, ಏನು ಹಾಕಿಲ್ಲ, ಬಂದು ಮನಿಕೊಳ್ರಿ. ಅಂದಂಗೆ ರೀ, ಈ ಮುಳ್ಳಿ ಸಂದಾಕ್ ತೋರಿಸ್ತಾರಲ್ವ ಟ್ರಿಪ್ ಕರ್ಕೊ ಬಂದ್ಬಿಟ್ಟು, ರೂಮು ಒಳ್ಳೆ ಸಂದಾಕಿರೋದು ಮಾಡೋರೆ. ನಮ್ಮಪ್ಪ ನಿಮ್ಮ ಅವನುವೆ ಒಂದು ಗಿಡ ಕಳಿಸ್ಬೇಕು ಇವ್ರ ಜೊತೆಲಿ. ಯಾಕೆ? ಅದೇ ಕಾಸಿ ಹತ್ರ ಹೋಗ್ಬೇಕು ಅಂತ ಇದ್ರು ಅದಕ್ಕೆ. ಆಮೇಲೆ ನಿಮ್ಮ ಅಣ್ಣ ಅದಕ್ಕೇನ ಅವ್ರ ಮಗನ ಬಿಟ್ಬಿಟ್ಟೆ. ಏ, ಅವರ ಕಾಸಿ ಹತ್ರಗೆ ಅವ್ರು ನಮ್ಮಂಗೆ ಈ ಥರ ಟ್ರಿಪ್ಗೆ ಏನಾರು ಬರಂಗಿರೆ ಬರಲಿ. ಹಾಂ, ಒಟ್ಟಿಗೆ ಎಲ್ರಿಗೂ ಸೇರಿಸಿ ಟಿಕೆಟ್ ಬುಕ್ ಮಾಡಿಸ್ಬಿಡಣೆ. ನೀವೇನು ಬುಕ್ ಮಾಡಿಸ್ಬೇಡ್ರಿ, ಹೋಗಿ ಹೇಳೋರೆ ಪ್ರಶಾಂತ್ ಅಣ್ಣನೇ ಮಾಡ್ಕೋತಾನೆ. ಏ ಮನಿಕಳ್ರಿ, ನಾವು ಬಂದಿರೋ ಕೆಲಸ ನೋಡ್ರಿ ಅಂದ್ರೆ ಇವರಪ್ಪ ಅವ್ನು ನೆನಪಾಗೋಯ್ತು ಇಷ್ಟಾತ್ನಾಗೆ. ಹಾಂ, ಸರಿ ಸರಿ, ಹಂಗಿದ್ರೆ ನಿಮ್ಮ ಅತ್ತೆ ಮಾವನೇ ಕಳ್ಸೋಣ? ಅಯ್ಯೋ ಯಾಕೆ, ನಮ್ಮ ಅತ್ತೆ ತಾವು ಇಲ್ಲಿ ಬಂದು ಕುಸ್ತಿ ಆಡೋಕ್ಕೆ? ಆಮೇಲೆ ಮುರಳಿ ತಲೆ ಕೆಟ್ಕೊಂಡು ಈ ಕೆಲಸ ಬಿಟ್ಬಿಡಾನು. <laughs> ಸಂದ ಕೇಳಿದ್ರಿ. ಅಯ್ಯೋ ರೀ, ಅಂದಂಗೆ ಮನೆಯಿಂದ ಬರುವಾಗ ಹೊಸಿ ಸಾಮಾನು ತಗೊಳಕ್ಕಿತ್ತು, ಮರ್ತೇ ಬಿಟ್ಟೆ. ಟೌನ್ಗೆ ಹೋಗೋಣ ಅಂದರೂ ಆಗಲಿಲ್ಲ. ಈಗ ಏನು ಮಾಡೋದು? ಅಯ್ಯೋ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ? ಇಲ್ಲೆಲ್ಲಾರ ಹುಡ್ಕೊಂಡು ತಂದ್ರೆ ತಗೊಳ್ಳಿ. ಅಯ್ಯೋ, ಇಲ್ಲೆಲ್ಲ ಒಂದು ಕೇಳಿ ಬೆಲೆ ಕೊಡಬೇಕು. ಹಂಗಾರೆ ಅಮೆಜಾನ್ನಾಗ ಬುಕ್ ಮಾಡ್ಬಿಡೋಣ? ಅಮೆಜಾನ್ನಾಗ? ಅಯ್ಯೋ, ಬೆಲೆ ಜಾಸ್ತಿ ಇರಕ್ಕಿಲ್ವೇ? ಬೆಲೆ ಎಲ್ಲಿಂದ ಜಾಸ್ತಿ ಬಂದಿತ್ತು? ಈಗ ಅಮೆಜಾನಿಂದ ಯಾವ್ಯಾವುದು ಕಮ್ಮಿಗೆ ಬಿಟ್ಟವ್ರೆ ಐಟಮ್ಗಳು ಅಂತವ ನಮ್ಮ ಚಾನಲ್ನಾಗೆ ಲಿಂಕ್ ಹಾಕಿರ್ತೀವಿ ಕೆಳಗಡೆ ಡಿಸ್ಕ್ರಿಪ್ಷನ್ನಾಗೆ. ಅಲ್ಲಿ ಹೋಗಿ ಸರ್ಚ್ ಮಾಡೋ, ನಮ್ಗೆ ಯಾವ ಐಟಮ್ ಬೇಕೋ ಅಲ್ಲಿ ಬುಕ್ ಮಾಡಿದ್ರೆ ಏನು ದಿವಸ ಬೆಲೆ ಇರ್ತದೋ ಅದಕ್ಕಿಂತ ಕಡಿಮೆ ಬೆಲೆಗೆ ಹಾಕಿರೋ ಡೀಲ್ಸ್ಗಳ ನಮಗೆ ಅಲ್ಲಿ ಸಿಗ್ತದೆ. ಹೋಗಿ ಅಚ್ಚುಕಟ್ಟಾಗಿ ತಗೊಂಡ್ರಾಯ್ತಪ್ಪ. ಹಾಂ, ಕೇಳಿಸ್ಕೊಂಡ್ರೆ ಸ್ನೇಹಿತರೆ, ಗೊತ್ತೈತೆ? ಈಗ ಅಮೆಜಾನ್ನಾಗೆ ಲೂಟ್ ಡೀಲ್ಸು ಕೆಲವು ಐಟಮ್ಗಳ ತುಂಬ ಕಡಿಮೆ ಬೆಲೆಗೆ ಆಫರ್ಗೆ ಹಾಕ್ತಾರೆ ಅಂತವ ನಿಮಗೆ ತಗೊಳಕ್ಕೆ ಒಂದು ಸುವರ್ಣ ಅವಕಾಶ. ನಮ್ಮ ಚಾನಲ್ನಾಗೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರ್ತದೆ. ಅಲ್ಲಿಂದ ಲಿಂಕ್ ಹೋಗಿ ನೀವು ಅಮೆಜಾನ್ನಾಗೆ ಯಾವ್ಯಾವ್ದು ಕಡಿಮೆ ಬಿಟ್ಟವ್ರೆ ಅಂತವ ಅಲ್ಲಿ ತಗೋಬೋದು. ನೀವು ಯಾವ್ದು ಕಡಿಮೆ ಬೇಕು, ಯಾವ್ದು ನಿಮ್ಗೆ ಬೇಕಾಗಿರೋ ವಸ್ತುಗಳು ನಿಮ್ಗೆ ಸಿಗಬೇಕು, ಅದಕ್ಕೆ ಅಮೆಜಾನ್ ಲಿಂಕ್ಗೆ ಡಿಸ್ಕ್ರಿಪ್ಷನಾಗಿರ್ತದೆ. ಸೀದಾ ಹೋಗ್ರಿ, ಬುಕ್ ಮಾಡಿರಿ, ತರ್ಸ್ಕೊಳ್ರಿ, ಖುಷಿಯಾಗಿರ್ರಿ. ಗೊತ್ತಾಯ್ತಾ ಫ್ರೆಂಡ್ಸ್? ನಾನು ಎಂಡ್ರು ಹೇಳಿದ್ಲಲ್ಲ, ಅದೇಯ ಅಮೆಜಾನ್ದು ಲೂಟ್ ಡೀಲ್ಸು. ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಇರ್ತದೆ. ಲಿಂಕ್ ಮೂಲಕ ಹೋಗಿ ನಿಮ್ಗೆ ಯಾವ ಐಟಮ್ ಬೇಕೋ ಬುಕ್ ಮಾಡಿ ತರ್ಸ್ಕೊಳ್ಳಿ. ಆದರೆ ಬೆಲೆ ಯಾಕೆ ಜಾಸ್ತಿ ಕೊಟ್ಟಿರಿ? ಕಮ್ಮಿ ಬೆಲೆವೇ ಇರ್ತಾವಪ್ಪ, ನೀವು ಬೇಕಾದ್ರೆ ತಗೋಬೋದು. ತಗೋತೀರಿ ತಾನೇ? ಈಗ ನನ್ನ ಹೆಂಡ್ರಿಗೆ ಏನೇನೋ ಬೇಕಂತೆ, ನಾವಿಬ್ರು ಕುತ್ಕೊಂಡು ಬುಕ್ ಮಾಡಿ ತರ್ಸ್ಕೊತೀವಿ. ನೀವು ಹಂಗೆ ಮಾಡಿರಿ ಮತ್ತೆ.